ಶ್ರೀ ಶ್ರೀ ಕೈವಾರ ತಾತಯ್ಯಕ್ಕೆ ಜೈ! ಬೋಲೋ ಶ್ರೀ ಕೈವಾರ ತಾತಯ್ಯಕ್ಕೆ! ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಕೈವಾರ ತಾತಯ್ಯನವರ ಪಾದಾರವಿಂದಗಳಲ್ಲಿ ವಂದಿಸುತ್ತಾ, ಈ ದಿನದ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ದಿವಸ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ. ಅಂದ್ರೆ ಕೈವಾರ ತಾತಯ್ಯನವರು ಈ ಒಂದು ಪ್ರಪಂಚದಲ್ಲಿ ಹುಟ್ಟಿ ಜನ್ಮ ತಾಳಿ ಎಷ್ಟು ವರ್ಷ ಆಗಿದೆ, ಅಷ್ಟನೇ ವರ್ಷದ, ಅಂದ್ರೆ ಇನ್ನೂರ ತೊಂಬತ್ತೊಂಬತ್ತನೇ ವರ್ಷದ ಜಯಂತ್ಯೋತ್ಸವವನ್ನ ನಾವು ಈ ದಿವಸ ಶಿರಾದಲ್ಲಿ ಎಲ್ಲ ಬಲಿಜ ಬಾಂಧವರು ಸೇರಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕಪ್ಪ ಅಂತ ಹೇಳಿ ನಾವು ಶಿರಾ ತಾಲೂಕು ಆಫೀಸ್ನಲ್ಲಿ ತಹಸೀಲ್ದಾರ್ ಅವರಾಗಿರ್ತಕ್ಕಂಥ ರೇಷ್ಮಾ ಶೆಟ್ಟಿ ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಆಹ್ವಾನ ಮಾಡ್ತೀವಿ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಸ್ಥಾನವನ್ನ ಆಸೀನಪಡಿಸಿದ್ದಾರೆ. ಅವರಿಗೆ ನಾನು ನಮ್ಮ ಕೈವಾರ ತಾತಯ್ಯನವರ ಮಹಿಳಾ ಬಲಿಜ ಸಂಘದ ವತಿಯಿಂದ ಹಾಗೂ ಪುರುಷ.
ಇಂದು ತಾಲೂಕು ಆಡಳಿತ ವತಿಯಿಂದ ತಾತಯ್ಯನವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು, ಇದರಲ್ಲಿ ನಾನು ಪಾಲ್ಗೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ನನಗೂ ನಿನ್ನೆನೇ ಜಾತ್ರೆ ಆಗಿರ್ತಕ್ಕಂಥದ್ದಿದೆ ಚಿಂತಾಮಣಿಯಲ್ಲಿ. ನಾನು ಆ ಭಾಗದಲ್ಲಿ ಒಂದೆರಡು ವರ್ಷ ಸ್ಟಡಿ ಮಾಡಿದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹಳೆ ಕೋಲಾರ ಡಿಸ್ಟಿಕ್ ಇತ್ತು. ಆ ಟೈಮಲ್ಲಿ ನನಗೂ ಸಹ ಒಂದು ಮಹಾತ್ಮರ ಬಗ್ಗೆ ತಿಳಿದಿರ್ತಕ್ಕಂಥದ್ದಿದೆ. ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಏನು, ಅವರ ಮಾತು ವೇದವಾಗಿರ್ತಕ್ಕಂಥದ್ದು. ಏನವರು ಮಾತು ಹೇಳ್ತಾರೆ ಅದು ವೇದವಾಗಿರುವಂಥದ್ದು. ಆ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಅವರ ಮಾ ಅವರ ನುಡಿ ಮದ್ದಾಗಿ, ಮದ್ದು ಅಂದ್ರೇನು, ಔಷಧವಾಗಿರ್ತಕ್ಕಂಥ ರೀತಿಯಲ್ಲಿ ಸಮಾಜದ ಓರೆ ಕೋರೆಗಳನ್ನ ತಿದ್ದಿ ಬದುಕಿರ್ತಕ್ಕಂಥವ್ರು.
ತುಂಬ ಮೌಲ್ಯಯುತವಾಗಿರ್ತಕ್ಕಂಥ ಜೀವನ ಮತ್ತು ಸಂದೇಶಗಳನ್ನು ಈ ಸಮಾಜಕ್ಕೆ ಬಿಟ್ಟಿರುವಂಥದ್ದು. ಆ ಭಾಗದಲ್ಲಿ ಬಹಳ ಆ ಕ್ಷೇತ್ರ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು, ಕಲ್ಯಾಣ ಮಂಟಪ ಅವೆಲ್ಲ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಯಾರಲ್ಲಿ ಹೋಗಿ ನೋಡಿರ್ತಾರೋ ಅದು ಗೊತ್ತಾಗ್ತದೆ. ಯಾವುದೇ ಮದುವೆ ಕ್ಷ ಮದುವೆ ಕಾರ್ಯಕ್ರಮಗಳು ನಡೆದ್ರು ಚೌಟ್ರಿಗಳು ತುಂಬ ಅರ್ಥಗರ್ಭಿತವಾಗಿ ಆ ಸ್ಥಳದಲ್ಲಿ, ಆ ಸ್ಥಳದ ಮಹಿಮೆಯಲ್ಲಿ ನಡೀತಕ್ಕಂಥದ್ದನ್ನು ನಾನು ಗಮನಿಸಿರ್ತಕ್ಕಂಥದ್ದು. ಇವತ್ತು ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ನಾನು ಅಲ್ಲಿ ಸ್ಟಡಿ ಮಾಡಿದಂಥದ್ದು. ಇವತ್ತು ಸಹ ನಮಗೊಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಸಮಾಜದ ಮುಖಂಡರು ಸಹ ನಾನು ಹೋಗ್ತಾ ಇದ್ದೆ, ಬಿಡಲಿಲ್ಲ. ಸರ್ ಬಂದಿದ್ದೀರಿ, ನೀವು ಸಹ ಪಾಲ್ಗೊಳ್ಳಿ ಅಂತಕ್ಕಂಥ ಮನವಿಯನ್ನು ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಸಹ ತುಂಬ ಮನಸ್ಸು ತುಂಬ ಹೃದಯದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ಸಮಾಜ ಸುಧಾ ಸುಧಾರಕರು ಹೇಳುವಂಥದ್ದು ಇಷ್ಟೇ, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಬಯಸಬೇಕು, ಕೆಟ್ಟದ್ದನ್ನು ನಾವು ಬೇರೆಯವ್ರಿಗೆ ಮಾಡಬಾರ್ದು, ಸನ್ಮಾರ್ಗದಲ್ಲಿ ನಡಿಬೇಕು ಅಂತಕ್ಕಂಥ ಸಂದೇಶವನ್ನು ನೀಡಿರತಕ್ಕಂಥ. ಆದ್ದರಿಂದ ನಾವು ಕೈವಾರ ತಾತಯ್ಯನವರ ಏನು ಮಾರ್ಗ ಏನಿದೆ ಆ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಡಿಲಿಕ್ಕೆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನನ್ನು ಆಹ್ವಾನಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.
ಆ, ಇವತ್ತು ಕೈವಾರ ತಾತಯ್ಯವ್ರ ಬಗ್ಗೆ ಮೊನ್ನೆ ಸಭೆಯನ್ನು ನಡೆಸಿದ್ವಿ. ಜಯಂತಿ ಇವತ್ತಿದೆ ಮಾಡ್ಬೇಕಂತೇಳಿ ಇವರು ಬಂದಿದ್ರು, ಅವರು ಎಲ್ಲ ಮುಖಂಡರುಗಳೆಲ್ಲರೂ ಬಂದು ಈ ತರ ಇದೆ ಅಂತೇಳಿ ಬ್ರೀಫ್ ಮಾಡಿದ್ರು. ಸೊ ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇರೋದು ನನಗೆ ಬಹಳ ಖುಷಿ ಆಗ್ತಾ ಇದೆ. ನಾನು ನಾನು ನನ್ನ ಅವಧಿಯಲ್ಲಿ ಎರಡು ಜಯಂತಿ ಇದು ಬ್ಯಾಕ್ ಟು ಬ್ಯಾಕು ಇವತ್ತು ಇದು ಮಾಡ್ತಾ ಇದ್ದೀನಿ. ಸೊ ಕೈವಾರ ತಾತಯ್ಯ ಅವ್ರ ಬಗ್ಗೆ ನಮ್ಮ ಎ ಸಿ ಸಾಹೇಬ್ರು ಮಾತಾಡಿದ್ದಾರೆ. ಇವರು ವಿವರವಾಗಿ ಇವ್ರಿಗಿಂತ ಜಾಸ್ತಿ ತಿಳ್ಕೊಂಡಿರೋರು ಯಾರೂ ಇಲ್ಲ, ಅಷ್ಟು ಹೇಳಿದ್ದಾರೆ ಇಲ್ಲಿವರೆಗೂ. ನಾನು ಸುಮಾರು ಅವ್ರ ಪುಸ್ತಕಗಳು, ಈ ಬ್ರಹ್ಮಾನಂದ ಪೂರಿ ಶತಕ, ಸುಮಾರು ಪುಸ್ತಕಗಳ ಕಲೆಕ್ಷನ್ ಅನ್ನ ನಾನು ಯಾವಾಗಾದ್ರೂ ಬಿಡುವಾದಾಗ ಒಂದೊಂದು ಓದ್ಲಿಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಒಂದು ತತ್ವಗಳು ಅದು ಇದು ಎಲ್ಲ ಓದುವಾಗ ಅವ್ರದ್ದು ಒಂದು ಪುಸ್ತಕನ ನಾ ಆ ಪುಸ್ತಕನ ಚೂಸ್ ಮಾಡಿ ತಗೊಂಡಿದ್ದೆ. ಆದ್ರೆ ಇನ್ನೂ ಪೂರ್ತಿ ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ. ಆ, ಏನ್ ಹೇಳೋದಂದ್ರೆ ಅವರು ಏನು ಯೋಗ ಮತ್ತೆ ಸ್ಪಿರಿಚುಯಾಲಿಟಿ ಬಗ್ಗೆ ತುಂಬಾ ಒಂದು ಒತ್ತನ್ನ ಕೊಟ್ಟಿದ್ರು ಕೈವಾರ ತಾತ ಅವರು. ಯೋಗ ಮತ್ತೆ ಸ್ಪಿರಿಚುಯಾಲಿಟಿ ಎರಡು ಒಂದಾದಾಗ ನಮ್ಮಲ್ಲಿ ಆಗೋ ಬದಲಾವಣೆ ಮತ್ತೆ ನಾವು ಸಮಾಜದಲ್ಲಿ ಇರುವ ಇರಕ್ಕೆ ಟ್ರೈ ಮಾಡುವಂತ ಒಂದು ಚೇಂಜಸ್ಸು, ನಾವು ಸೊಸೈಟಿಯಲ್ಲಿ ತರೋ ಚೇಂಜಸ್ ಇದೆಯಲ್ಲ, ಅವು ಎಲ್ಲ ಕನೆಕ್ಟೆಡ್ ಇದೆ. ಇವತ್ತಿನ ದಿನದಲ್ಲಿ ನಾವು ತಿನ್ನೋ ಆಹಾರದಿಂದ ಹಿಡಿದು ನಾವು ಮಾಡೋ ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು, ನಾವು ಇರೋದು ಎಲ್ಲಾನು ಕನೆಕ್ಟೆಡ್. ಸೊ ಕೈವಾರ ತಾತಯ್ಯವ್ರ ಬಗ್ಗೆ ಅಷ್ಟು ಎಷ್ಟು ಹೇಳಿದ್ರು ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಅವರು ನಾನಿನ್ನೂ ಚಿಕ್ಕಬಳ್ಳಾಪುರದಲ್ಲಿ ಹೋಗಿ ವಿಸಿಟ್ ಮಾಡಲಿಲ್ಲ, ಅಲ್ಲಿ ಅವಕಾಶ ನನಗೆ ಸಿಕ್ಕಲಿಲ್ಲ. ನಾವು ಅಲ್ಲಿ ಈ- ಈಗ ಈ ಕಡೆ ಸರ್ವಿಸ್ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ಯಾವಾಗಾರು ಅವಕಾಶ ಆದಾಗ ನಾನು ಅಲ್ಲಿ ಹೋಗಿ ಅವರ ಒಂದು ಪುರಾಣ ಇರ್ಬೋದು ಅಥವಾ ಅವರ ಒಂದು ತತ್ವಗಳ ಬಗ್ಗೆ ಇನ್ನೂ ಜಾಸ್ತಿ ನಾಲೆಡ್ಜ್ ತಿಳ್ಕೊಳಕ್ಕೆ ಆ, ಆಸಕ್ತಿ ಇದೆ ನನಗೆ. ಎಷ್ಟು ಜನ ಮಹಿಳೆಯರು ಬಂದಿದ್ದೀರಿ, ಬಹಳ ಖುಷಿ ಆಯ್ತು ಎಲ್ಲರನ್ನು ನೋಡಿ. ನನಗೆ ಬಂದು ಆಚರಿಸಿ ಇಲ್ಲಿ ನಮ್ಗೆ ನಮ್ಮ ಒಂದು ನಮ್ಮ ಮನೆಯ ಹಬ್ಬ ಅಂತಾನೆ ಅನಿಸ್ತಾ ಇದೆ. ಸೊ ಆಚರಿಸಿ ನಮ್ಗೂ ನಮ್ಮ ಇದರಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಕೈವಾರ ತಾತಯ್ಯರೆಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಯೋಗಿ ನಾರಾಯಣ ಯತೀಂದ್ರ ಅವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿಯನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಾವು ವಿಜೃಂಭಣೆಯಾಗಿ ನಾವು ಆಚರಿಸ್ತಾ ಇದ್ದೀವಿ. ಸರ್ಕಾರದ ನಿರ್ದೇಶನದಂತೆ ಮಹಾತ್ಮರ ಜಯಂತಿಯನ್ನು ನಾವು ಎಲ್ಲ ತಾಲೂಕು ಆಡಳಿತ ವತಿಯಿಂದ ನಾವು ಈ ದಿನ ಶಿರಾ ತಾಲೂಕು ಕಚೇರಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾವು ಪ್ರತಿ ಸರಿನೂ ಸಹಿತ ಮಹಾತ್ಮರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಏಕೆಂದರೆ ಇವತ್ತು ಸರ್ಕಾರ ನಮಗೆ ಡೈರೆಕ್ಷನ್ ಕೊಡಲಿಲ್ಲ ಅಂದರೆ ಆ ಮಹಾತ್ಮರು ಯಾರು ಅಂತ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ಕೈವಾರ ತಾತಯ್ಯವರು ಯಾರು ಅಂತ ಗೊತ್ತಾಗ್ತಿರ್ಲಿಲ್ಲ, ಅವರ ಸಾಧನೆಗಳು ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ನಾವು ನೀವೆಲ್ಲರೂ ಸಹಿತ ಈ ತರ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಿರ್ಲಿಲ್ಲ. ಕೈವಾರ ತಾತಯ್ಯನವರು, ಆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆಮೇಲೆ ಈ ಕೈವಾರ ತಾತಯ್ಯವ್ರ ಬಗ್ಗೆ ನಾನು ಅಲ್ಲಿ ಕೇಳಿದ್ದು ಅಂತ ಕೇಳಿದ್ದು ಅಂತಂದ್ರೆ ಅವರು ಕಾಲಜ್ಞಾನಿ ಆಗಿದ್ರು ಅಂತ. ಕಾಲಜ್ಞಾನಿ ಅಂತಂದ್ರೆ ಏನು? ಮುಂದೆ ಆಗ್ತಕ್ಕಂಥ ಭವಿಷ್ಯವನ್ನ ಅವರು ಹೇಳ್ತಕ್ಕಂಥವ್ರು. ಎಲ್ಲರಿಗೂ ಸಹಿತ ಅದು ಬರೋದಿಲ್ಲ. ಯಾಕೆಂತಂದ್ರೆ ಒಂದು ಪ್ರತಿಯೊಂದು ಏನು ಮುಂದೆ ಫ್ಯೂಚರ್ ಆಗಿ ಭವಿಷ್ಯತ್ತಿನಿಂದ ಆಗ್ತದೋ ಅದು ದೇವರಿಗೆ ಮಾತ್ರ ಗೊತ್ತು. ಅಂದ್ರೆ ದೇವರ ಸಮಾನವಾಗಿರ್ತಕ್ಕಂಥ ಕೈವಾರ ತಾತೆಯವರಿಗೆ ನಿಜವಾಗ್ಲೂ ನಾನು ಒಂದು ನಮನವನ್ನ ಅರ್ಪಿಸ್ತೀನಿ. ಅವರು ಸಿದ್ಧ ಪುರುಷರು. ಅವರು ದೇವರೇ ಜ ಜಗತ್ತಿನಲ್ಲಿ ಸುಧಾರಣೆ ಮಾಡ್ಲಿಕ್ಕಾಗಿ ಅವರನ್ನ ಕಳಿಸ್ಕೊಟ್ಟಿರ್ತಕ್ಕಂಥದ್ದು ಒಂದು ಪ್ರತೀತಿ ಇದೆ ಅಂತ ನಾನು ಸಹಿತ ಓದಿದ್ದೀನಿ. ಅಂತ ಅಂಥವ್ರು ಸಹಿತ ಹಲವಾರು ಒಂದು ಪುಸ್ತಕವನ್ನು ಸಹಿತ ಅವರು ಬರೆದಿದ್ದಾರೆ, ಹಲವಾರು ಕೀರ್ತನೆಗಳನ್ನು ಸಹಿತ ಅವರು ರಚಿಸಿದ್ದಾರೆ. ಅವೆಲ್ಲವನ್ನು ಸಹಿತ ನಾವು ನಾವು ಸಮಾಜದಲ್ಲಿ ನಮ್ಮ ಮ- ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅವುಗಳನ್ನ ಹೇಳ್ಬೇಕು. ಕ- ಅಂದ್ರೆ ಮುಂದೆ ಬರ್ತಕ್ಕಂಥ ಮಕ್ಕಳು ಕೈವಾರ ತಾತ ಯಾರು ಅಂತಂದ್ರೆ ಅವ್ರು ಸಂಕ್ಷಿಪ್ತವಾಗಾದ್ರೂ ಸಹಿತ ಅವ್ರಿಗೆ ಅವ್ರ ಬಗ್ಗೆ ಗೊತ್ತಿರಬೇಕು. ಅವ್ರ ಕಾಲಜ್ಞಾನಿ ಯಾ ಯಾಕಾದ್ರು, ಆಮೇಲೆ ಕೈವಾರ ತಾತಯ್ಯ ಅಂತ ಯಾಕೆ ಆ, ಪ್ರಸಿದ್ಧಿಯನ್ನ ಪಡೆದ್ರು, ಅವರು ಯಾವ ಸಮಾಜದಲ್ಲಿ ಜನಿಸಿದ್ದಾರೆ, ಅದೆಲ್ಲದೂ ಸಹಿತ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಜೊತೆಗೆ ಅವರು ಕೈವಾರ ತಾತಯ್ಯನವರು ಏನು ಬಲಿಜ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲಾ ಸಮಾಜಕ್ಕೂ ಸಹಿತ ಅವರು ಸುಧಾರಣೆಯನ್ನ ಮಾಡಿರ್ತಕ್ಕಂಥವ್ರು. ಹಂಗಾಗಿ ನಾವು ಆ ಮಹಾತ್ಮರ ಹಾದಿಯಲ್ಲಿ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಪಂಕ್ತಿಯಲ್ಲಿ ನಾವೆಲ್ಲರೂ ಮುನ್ನಡೆಯೋಣ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ, ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೂ ವಂದಿಸ್ತಾ ನಾಡ ಮುತ್ತುಗಳನ್ನು ಮುಗಿಸ್ತೇನೆ.